ನಮಸ್ಕಾರ Travelories, ಚೆನ್ನಾಗಿದ್ದೀರಿ ಅಂದ್ಕೊತೀನಿ. ಸೊ ಇದೊಂದು ವಿಶೇಷವಾದಂಥ ವಿಡಿಯೋ. ಈ ವಿಡಿಯೋನಲ್ಲಿ ನಾವು ಯಾವ ರೀತಿ ಟ್ರಾವೆಲನ್ನು ಮಾಡ್ತೀವಿ, ಎಲ್ಲರಿಗೂ ಒಂದು ಪ್ರಶ್ನೆ ಇರುತ್ತೆ. ಸುನೀಲ್ ಚಂದನ ಯಾವತ್ತೂ ಟ್ರಾವೆಲ್ ಟ್ರಾವೆಲ್ ಮಾಡ್ತಿರ್ತಾರೆ, ಇವ್ರು ಹೆಂಗೆ ಅಫೋರ್ಡ್ ಮಾಡ್ತಾರೆ, ಯಾವ ರೀತಿ ಈ ಫಿನಾನ್ಸಸ್ನ ಮೇಂಟೈನ್ ಮಾಡ್ತಾರೆ ಅನ್ನೋದೊಂದು ಸಹಜವಾದ ಪ್ರಶ್ನೆ. ಎಲ್ಲರೂ ಅಂದರೆ ನಾವಷ್ಟೇ ಅಲ್ಲ, ಎಲ್ಲರೂ ಟ್ರಾವೆಲ್ ಮಾಡಿದಾಗ ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ ಅಂತ ಕೆಲವು ಟ್ರಿಪ್ ಟಿಪ್ಸ್ ಆ್ಯಂಡ್ ಟ್ರೈಲ್ಸ್ನ ನಾವಿಲ್ಲಿ ಹೇಳಬೇಕು ಅಂತ ಇಷ್ಟಪಡ್ತೀನಿ. ನಾವು ಯಾವ ರೀತಿ ಮಾಡ್ತೀವಿ ಅಂದರೆ, ಸೊ ನಾವು ಕ್ರೆಡಿಟ್ ಕಾರ್ಡ್ಸ್ ಯೂಸ್ ಮಾಡ್ತೀವಿ. ಸೊ ಸ್ಪೆಸಿಫಿಕ್ ಕ್ರೆಡಿಟ್ ಕಾರ್ಡ್ಸ್ನ ಯೂಸ್ ಮಾಡ್ತೀವಿ. ಆಮೇಲೆ ಯಾವ ರೀತಿ ಅದೊಂದು ಬೆನಿಫಿಟ್ ಆಗುತ್ತೆ ಅಂದರೆ, ನಾನು ನನ್ನ ಒಂದು ಕ್ರೆಡಿಟ್ ಕಾರ್ಡ್ ಎಕ್ಸಾಂಪಲ್ ತೊಗೊಂಡು ಹೇಳ್ತೀನಿ. ನಾನು ಯೂಸ್ ಮಾಡೋದು ಆಕ್ಸಿಸ್ ಬ್ಯಾಂಕಿನ ವಿಸ್ತಾರ ಇನ್ಫೈನೈಟ್ ಅಂತ ಹೇಳಿ. ಇದೊಂದು ಪ್ರೀಮಿಯಂ ಕಾರ್ಡ್ ಇರುತ್ತೆ. ಪ್ರೀಮಿಯಂ ಅಂದರೆ ಪ್ರತಿ ವರ್ಷ ಇದಕ್ಕೆ ಹತ್ತು ಸಾವಿರ ರೂಪಾಯಿ ನಾನು ಒಂದು ಪ್ರೀಮಿಯಮನ್ನು ಕಟ್ತೀನಿ. ಯಾಕಪ್ಪ ಹತ್ತು ಸಾವಿರ ರೂಪಾಯಿ ಕಟ್ತೀಯ ಪ್ರೀಮಿಯಮ್ಮು, ಎಲ್ಲ ಕ್ರೆಡಿಟ್ ಕಾರ್ಡ್ ಫ್ರೀನಲ್ಲಿ ಕೊಡ್ತಾರಲ್ಲ ಅಂದರೆ, ಅದರದ್ದೇ ಆದಂಥ ಒಂದು ಬೆನಿಫಿಟ್ಸ್ ಇರುತ್ತೆ. ಒಂದೊಂದಾಗಿ ಹೇಳ್ಕೊಂಡು ಹೋಗ್ತೇನೆ. ಸೊ ಹತ್ತು ಸಾವಿರ ಸಿ ವಿ ಪಾಯಿಂಟ್ಸ್ ಅಂದರೆ ಒಂದು ಸಿ ವಿ ಪಾಯಿಂಟ್ಸ್ ಬಂದ್ಬಿಟ್ಟು ಕ್ಲಬ್ ವಿಸ್ತಾರ, ಸಿ ವಿ ಅಂದರೆ ಕ್ಲಬ್ ವಿಸ್ತಾರ, ಅದು ಬಂದ್ಬಿಟ್ಟು ಒಂದು ರೂಪಾಯಿ. ಸೊ ಹತ್ತು ಸಾವಿರ ಪಾಯಿಂಟ್ಸ್ನ ಅವರು ನನಗೆ ರಿಟರ್ನ್ ಕೊಟ್ಟಂಗೆ, ಹತ್ತು ಸಾವಿರ ನೀನು ಪೇ ಮಾಡಿದೆ ಅದನ್ನು ರಿಟರ್ನ್ ಕೊಟ್ಟು ಆ ಹತ್ತು ಸಾವಿರ ರೂಪಾಯಲ್ಲಿ ನಾನು ಫ್ರೀ ಫ್ಲೈಟ್ಸ್, ಆಮೇಲೆ ಒಂದು ಬಿಸ್ನೆಸ್ ಕ್ಲಾಸ್ ಟಿಕೆಟ್ ಕೊಡ್ತಾರೆ. ಸೊ ಒಂದು minimum business class Vistara within ಇಂಡಿಯಾನಲ್ಲಿ ಸರಿಸುಮಾರು ಇಪ್ಪತ್ತೊಂದು ಸಾವಿರದ ರೂಪಾಯಿಯಿಂದ ಮೂವತ್ತೈದು ಸಾವಿರ ರೂಪಾಯಿನೂ ಸಿಗುತ್ತೆ. ಸೊ ನಾವು ಅದನ್ನು ಬೆನಿಫಿಟ್ ತೊಗೊತೀವಿ. ಅದಲ್ಲದೆ ನಾನು ಏನೋ ಯೂಸ್ ಮಾಡಿದ್ರು ಕ್ರೆಡಿಟ್ ಕಾರ್ಡು ಆ ಸಿ ವಿ ಕ್ರೆಡಿಟ್ ಆಗ್ತಾ ಇರುತ್ತೆ. ಆಮೇಲೆ ಮೈಲ್ ಸ್ಟೋನ್ ಪ್ರಕಾರ ನನಗೆ ಟೋಟಲ್ ಒಂದು ಸರಿಸುಮಾರು ಐದು ಬಿಸ್ನೆಸ್ ಕ್ಲಾಸ್ ಟಿಕೆಟ್ಸ್ ಒಂದು ವರ್ಷಕ್ಕೆ ಸಿಗುತ್ತೆ. ಅದಲ್ಲದೆ ಆ ಸಿ ವಿ ಪಾಯಿಂಟ್ಸ್ ಬಂದ್ಬಿಟ್ಟು one C V point is equal to one rupee. ಇದೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಗೊತ್ತಿದ್ದಂಗೆ ನಾವು ಮಾರಿಷಸ್ಗೆ ಹೋಗ್ತಾ ಇದ್ದೀವಿ. ಓಕೆ, ಮಾರಿಷಸ್ ಟಿಕೆಟ್ ತುಂಬಾ ಎಕ್ಸ್ಪೆನ್ಸಿವ್, ಬ್ಯಾಂಗ್ಳೂರಿಂದ ಆಗಲಿ ಮುಂಬೈಯಿಂದ ಆಗಲಿ. ಸೊ ನಾವೇನು ಮಾಡ್ತಿದ್ದೀವಿ ಅಂದರೆ, ನಮ್ಮ ಒಂದು ವರ್ಷದ ಸಿ ವಿ ಪಾಯಿಂಟ್ಸ್ನ ಎಕ್ಯುಮುಲೇಟ್ ಮಾಡಿ ಆ ಟಿಕೆಟ್ಸ್ನ ಆಲ್ಮೋಸ್ಟ್ ಫ್ರೀಯಾಗಿ ನಾವು ತೊಗೊಂಡಿದ್ದೀವಿ. Chandana Air India card use ಮಾಡ್ತಾಳೆ, ಎಸ್ ಬಿ ಐದು. ಆ ಸಿ ವಿ ಪಾಯಿಂಟ್ಸಿಂದ ನಾವು ಬೆಂಗಳೂರಿಂದ ಮುಂಬೈ ಟಿಕೆಟ್ಸ್ನ ಫ್ರೀ ಮಾಡ್ಕೊಂಡ್ವಿ. ಆಮೇಲೆ ನನ್ನ ಸಿ ವಿ ಪಾಯಿಂಟ್ಸಿಂದ ನಾವು ಮುಂಬೈಯಿಂದ ಮಾರಿಷಸ್ ರಿಟರ್ನ್ ಫ್ಲೈಟ್ಸು ಫ್ರೀ ಮಾಡ್ಕೊಂಡ್ವಿ. ಸ್ವಲ್ಪ ಟ್ಯಾಕ್ಸಸ್ ಇರುತ್ತೆ, ಬೇಸಿಕ್ ಟ್ಯಾಕ್ಸಸ್, ಅದನ್ನು ನೀವು ಅವಾಯ್ಡ್ ಮಾಡೋಕ್ಕಾಗಲ್ಲ. ಸೊ ಸರಿ ಸುಮಾರು one lakh twenty thousand worth of ಫ್ಲೈಟ್ಸ್ನ ನಾವು ಥರ್ಟಿ ತೌಸಂಡ್ ರುಪೀಸಲ್ಲಿ ತೊಗೊಂಡ್ವಿ. ಸೊ ನನ್ನ ಹೇಳೋ ಒಂದು ಐಡಿಯಾ ಏನಿಲ್ಲಿ ಅಂದರೆ, ಸೊ ನಾವು ಯೂಸ್ ಮಾಡುವಂಥ ಕ್ರೆಡಿಟ್ ಬ್ಯಾಲೆನ್ಸ್ನ ಸೇವ್ ಮಾಡಿಕೊಂಡು ಒಂದು ಇಂಟರ್ನ್ಯಾಷನಲ್ ಟ್ರಿಪ್ ಅಂದರೆ ಒಂದು ಲಕ್ಷನ ನಾವು ಸೇವ್ ಮಾಡ್ಕೊಂಡಿದ್ದೀವಿ ಅಂತ. ಸೊ ಈ ರೀತಿ ಒಂದು ನೀವು ಪಾಯಿಂಟ್ಸ್ನ, I am not promoting, it's not a sponsored post, Vistara sponsored ಅಲ್ಲ, ಎಸ್ ಬಿ ಐ ಕ್ರೆಡಿಟ್ ಕಾರ್ಡ್ದಲ್ಲ. ಸ್ವಲ್ಪ ರಿಸರ್ಚ್ ಮಾಡಬೇಕು, ನಿಮ್ಮ ಕ್ರೆಡಿಟ್ ಕಾರ್ಡ್ ನಿಮಗೆ ಯಾವ ಥರ ಬೆನಿಫಿಷಿಯಲ್ ಸಿಗುತ್ತೆ ಅನ್ನೋದು. ನಾವಿಬ್ಬರು ಹುಚ್ಚು ಟ್ರಾವೆಲರ್ಸು, ಸೊ ಅದಕ್ಕೆ ನಮಗೆ ಟ್ರಾವೆಲ್ ಕಾರ್ಡ್ ತೊಗೊಂಡಿದ್ದೀವಿ. ಹಿಂದಿನ ವಿಡಿಯೋನಲ್ಲಿ ನೋಡ್ಬೋದು, ಚಂದನ ಪಯಣ, ನಾವು ಬಿಸ್ನೆಸ್ ಕ್ಲಾಸಲ್ಲಿ ಟ್ರಾವೆಲ್ ಮಾಡಿದ್ವಿ. ಸೊ ಅದು ಬಂದುಬಿಟ್ಟು ಇದೆಲ್ಲ ನನ್ನ ಬಿಸ್ನೆಸ್ ಏನೋ ಕ್ರೆಡಿಟ್ ಕಾರ್ಡಿಂದ ಆಗಿರೋದು. ಸೊ ಆ ರೀತಿ ಒಂದು ಇನ್ನೊಂದು ಏನಪ್ಪ ಅಂದರೆ, ನಾವು ತುಂಬಾ ತುಂಬ ರಿಸರ್ಚ್ ಮಾಡ್ತೀವಿ ನಮ್ಮ ಟ್ರಾವೆಲ್ಸ್ ಬಗ್ಗೆ. ಸೊ ಇವಾಗ ಮಾರಿಷಸ್ ಹೋಗ್ತಾ ಇದ್ದೀವಿ ಅಂದರೆ ಒಂದೇ ವಾರದಲ್ಲಿ ಹೋಗ್ತಿದ್ದೀವಿ ಹೋಗ್ತಿದ್ದೀವಿ ಪಾಯಿಂಟ್ಸ್ನ ರೆಡಿ ಮಾಡಿ ಹೋಗಲ್ಲ. ಮೂರು ತಿಂಗಳ ಹಿಂದೆ ನಾವು ಅದನ್ನು ಪ್ಲ್ಯಾನಿಂಗ್ ಸ್ಟಾರ್ಟ್ ಮಾಡ್ತೀವಿ. ಯಾವ ರೀತಿ ಪಾಯಿಂಟ್ಸು, ಯಾವ ರೀತಿ ಫ್ಲೈಟ್ಸು, ಎಲ್ಲಿಂದ ಕಡಿಮೆ, ಆಮೇಲೆ ಯಾವ ರೀತಿ ಪ್ಲ್ಯಾನಿಂಗು, ಯಾವ ರೀತಿ ನಾವು ಕಾಂಟೆಂಟ್ನ ಮಾಡಬೇಕು ಅದೆಲ್ಲ. ಸೊ ನಾವು ಕೆಲವು ಸೈಟ್ಸ್ನ ಯೂಸ್ ಮಾಡ್ತೀವಿ. ಸ್ಕೈ ಸ್ಕ್ಯಾನರ್ ಅಂತ ಒಂದು ಬರುತ್ತೆ. ಅದೇನು ಮಾಡುತ್ತೆ ಅಂದರೆ ಎಂಟೈರ್ ಫ್ಲೈಟ್ಸ್ನ ಸ್ಕ್ಯಾನ್ ಮಾಡಿ cheapest of the cheapest flight, ಆ ಫ್ಲೈಟ್ ಎಲ್ಲಿಂದ ನೀವು ಬುಕ್ ಮಾಡಿದ್ರೆ ನಿಮಗೆ ಕಡಿಮೆ ಫ್ಲೈಟ್ ಸಿಗುತ್ತೆ ಅನ್ನೋದನ್ನ ಹೇಳ್ಕೊಡುತ್ತೆ. ಅದಲ್ಲದೆ ಕೌಚ್ ಸರ್ಫಿಂಗ್ ಅನ್ನೋ ಒಂದು ವೆಬ್ಸೈಟ್ ಇದೆ. ಕೌಚ್ ಸರ್ಫಿಂಗ್ ಅಂತಂದರೆ ನೀವು ಆ ದೇಶದಲ್ಲಿ, ಆ ರಾಜ್ಯದಲ್ಲಿ, ಆ ಜಾಗದಲ್ಲಿ ಇರುವ ಜನದ ಜೊತೆ ಅವರ ಮನೆಯಲ್ಲಿ ನೀವು ಒಂದು ಗೆಸ್ಟ್ ಆಗಿ ಸ್ಟೇ ಮಾಡ್ತೀರಾ. ಯಾವುದೇ ಥರ ಕಮರ್ಷಿಯಲ್ ಇರಲ್ಲ ಇದರಲ್ಲಿ. It's just that you share your experience, you connect to human, it is a community. So ಅದನ್ನು ನಾವು ಒಂದು ಯೂಸ್ ಮಾಡ್ತೀವಿ. ಸೊ ಇದೇ ಇದೇ ರೀತಿ ತುಂಬಾ ಏನಂತಾರೆ ಮೀಡಿಯಮ್ಸ್ ಇದೆ, ಯಾವ ಥರ ನೀವು ಸೇವ್ ಮಾಡ್ಕೋಬೋದು ದುಡ್ಡನ್ನು ಅಂತ. ಸೊ ನಾವು ಹೋಟೆಲ್ ಬುಕ್ಕಿಂಗ್ ಮಾಡಿದ್ರು ನಾವು ವಿಸ್ತಾರ ಥ್ರೂ ಮಾಡ್ತೀವಿ. ಅಲ್ಲಿ ಅಫಿಲಿಯೇಟ್ ಪಾಯಿಂಟ್ಸ್ ಅಂತ ಕೊಡ್ತಾರೆ. ಸೊ ಒಂದು ಹೋಟೆಲ್ ಬುಕ್ ಮಾಡಿದ್ರೆ ನೂರು ರೂಪಾಯಿಗೆ ಫೈವ್ ಸಿ ವಿ ಪಾಯಿಂಟ್ಸ್ ಅಂತ ಕೊಡ್ತಾರೆ. ಸೊ ಇವೆಲ್ಲ ನಾವು ಯಾಕೆ ಶೇರ್ ಮಾಡ್ತಾ ಇದ್ದೀವಿ ಅಂದರೆ, ನಾವು ಕಲ್ತ್ಕೊಂಡು ನಾವು ಟ್ರಾವೆಲ್ ಮಾಡ್ತೀವಿ. ಸೊ ನಾನು ಚಂದನ ಏನು ಅರ್ಥ ಅನ್ಕೊಂತೀವಿ ಅಂದರೆ, ಟ್ರಾವೆಲ್ ಅನ್ನೋದು ಒಂದು ಯುನೋ ಒಂದು ವೈರಸ್ ಥರ, ಪಾಸಿಟಿವ್ ವೈರಸ್, ಎಲ್ಲರಿಗೂ ಹರಡಿಸ್ತಾ ಹೋಗ್ಬೇಕು. ಜೀವನದಲ್ಲಿ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳ್ತಾರೆ. ಅದೇ ಒಂದು ಥಾಟಿಂದ ನಾವು ನಿಮ್ಗೆ ಇದನ್ನು ಶೇರ್ ಮಾಡ್ತಾ ಇರೋದು. ಅದಲ್ಲದೆ ಆ ಗುರು ದುಡ್ಡದೆಲ್ಲ ಹೇಳ್ಬಿಟ್ಟೆ, ಪಾಯಿಂಟ್ಸ್ ಕಳಿಸು ಅದು ಇದು ಎಲ್ಲ, ಬಟ್ ಟೈಮ್ ಹೆಂಗೆ ಟೈಮ್ ಹೆಂಗೆ ಟೈಮ್ ಹೆಂಗೆ? ಸೊ ನಾವಿಬ್ಬರೂ ಫುಲ್ ಟೈಮ್ ಕೆಲಸ ಮಾಡ್ತೀವಿ. ನಮಗೂ ಅದೇ ಲಿಮಿಟೆಡ್ ವೀಕೆಂಡ್ಸು, ಅದೇ ಲಿಮಿಟೆಡ್ ಇಪ್ಪತ್ತು ಇಪ್ಪತ್ತೈದು ಅಥವಾ ಹದಿನೈದು ಇಪ್ಪತ್ತು ಹಾಲಿಡೇಸು, ನಮ್ಮದು ಅದೇ ರೀತಿ. ಬಟ್ ನಾವೇನು ಮಾಡ್ತೀವಿ ಅಂದರೆ, ನಮ್ಮ ಲೀವ್ಸ್ನ ನಾವೊಂಥರ ಬಂಗಾರದ ಗೋಲ್ಡ್ ಮೈನ್ ಥರ ಯೂಸ್ ಮಾಡ್ತೀವಿ. ಶೀತ ಬಂತು, ಬೋರ್ ಆಯಿತು, ಹಾಲಿಡೇ ತೊಗೊಳೋಣ, ಆ ಥರ ಮಾಡಲ್ಲ. We preserve our holidays like gold. So ಇದೊಂದು ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ಫೈವ್ ಡೇಸ್, ಇವಾಗ ಮಾರಿಷಸ್ಗೆ ನಾವು ಫ್ರೈಡೇ ಫ್ಲೈಟ್ ಹೋಗ್ತಾ ಇದ್ದೀವಿ. ಸೊ ಫ್ರೈಡೇ ಒಂದು ದಿನ ರಜಾ ಹಾಕಿದ್ದೀವಿ.
ಆಮೇಲೆ ನಾವು ಅಂದ್ಕೊಂಡಿದ್ವಿ ರಂಜಾನ್ ಫ್ರೈಡೆ ಬರುತ್ತೆ ಅಂತ, ಬಟ್ ಅದು ಥರ್ಸ್ಡೇ ಬಂತು. So Friday leave, Monday to Friday leave. So six days ಲೀವಲ್ಲಿ ನಮಗೆ ಟೆನ್ ಡೇಸ್ ಬರುತ್ತೆ, ಯಾಕಂದರೆ ವೀಕೆಂಡ್ ಟು ವೀಕೆಂಡ್. ಆ ರೀತಿನೂ ನೀವು ಮಂಡೇ ಹಾಲಿಡೇ ತಗೊ ಫ್ರೈಡೇ ಈವ್ನಿಂಗ್ ನೀವು ಫ್ಲೈ ಮಾಡಿದ್ರು Saturday Sunday, Monday to Friday five days leave and Saturday Sunday ಒಂಬತ್ತು ದಿನ. So nine days is enough to travel a state or a country. So ಈ ಥರ ಕೆಲವು ಟಿಪ್ಸನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂದ್ಕೊಂಡೆ. ಸೊ ಇಂಟರ್ನ್ಯಾಷನಲ್ ಟ್ರಿಪ್ಸಲ್ಲಿ ಒಂದು ಫಾರೆಕ್ಸ್ ಮಾಕಪ್ ಅಂತ ಇರುತ್ತೆ. ನಾವು credit card, debit card use ಮಾಡಿದಾಗ, ಇಲ್ಲದೆ ನೀವು ಕ್ಯಾಶನ್ನು ತೊಗೊಂಡು ಹೋದಾಗ ಒಂದು ಪ್ರೀಮಿಯಂ ಪ್ರೈಸನ್ನು ಕೊಡ್ತೀರಾ. So usually eighty two rupees your dollar ಇದ್ದರೆ ಏಯ್ಟಿ ತ್ರೀ ರುಪೀಸ್ ಅಥವಾ ಏಯ್ಟಿ ಫೋರ್ ರುಪೀಸ್ ಕೊಡ್ತೀರಾ, ಎರಡು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀರಾ. ಸೊ ಅದ್ರ ಬದಲು ನಾವು ಒಂದು ಕ್ರೆಡಿಟ್ ಕಾರ್ಡ್ ಇದೆ ನಮಗೆ, ನ್ಯೂ ಕ್ರೆಡಿಟ್ ಕಾರ್ಡ್ ಅಂತ ಹೇಳಿ. ಸೊ ಅದರಲ್ಲಿ ಝೀರೋ ಫಾರೆಕ್ಸ್ ಫೀಸ್ ಇರುತ್ತೆ. ಯಾಕಂದರೆ ಚಂದನ ನಾನು ತುಂಬ ಇಂಟರ್ನ್ಯಾಷನಲ್ಸ್ ಟ್ರಾವೆಲ್ ಮಾಡ್ತಿರ್ತೀವಿ ಆಫಿಷಿಯಲ್ ಆ್ಯಂಡ್ ಪರ್ಸ್ನಲ್ ಟ್ರಿಪ್ಸಲ್ಲಿ. ಸೊ ಅದು ತುಂಬ ಹ್ಯಾಂಡಿಯಾಗಿ ಬರುತ್ತೆ. ಅದಲ್ಲದೆ ಇನ್ನೊಂದು ಏನಪ್ಪ, ಇವನು ಕ್ರೆಡಿಟ್ ಕಾರ್ಡ್ ಮಾತಾಡ್ತಾ ಇದ್ದಾನೆ, ಕ್ರೆಡಿಟ್ ಕಾರ್ಡ್ ಇಲ್ಲದೆ ಬೇರೆ ಥರ ಏನಾದರೂ ಪಾಯಿಂಟ್ಸ್ ಮಾಡ್ಬೋದಾ ಅಂದರೆ ಫ್ರೀಕ್ವೆಂಟ್ ಫ್ಲೈಯರ್ ಪ್ರೋಗ್ರಾಮ್ ಅಂತ ಇರುತ್ತೆ. ಎಲ್ಲ ಫ್ಲೈಟ್ಸಲ್ಲೂ ಇದೆ, ಜಗತ್ತಲ್ಲಿ ಎಲ್ಲೆಲ್ಲ ಫ್ಲೈಟ್ಸಲ್ಲೂ ಇದೆ. ನೀವು ಡೊಮೆಸ್ಟಿಕ್ ಟ್ರಾವೆಲರ್ ಆದಾಗ, ಸೊ ನಾವು ಯೂಸ್ ಮಾಡೋದು ವಿಸ್ತಾರ, ಏರ್ ವಿಸ್ತಾರ ಟಾಟಾ ಗ್ರೂಪ್ದಿದು, ಆಮೇಲೆ ಏರ್ ಇಂಡಿಯಾ, ಆಮೇಲೆ Air India Express. So Air India Express ಬಂದುಬಿಟ್ಟು ಟಾಟಾ ನಿಯೋ ಅನ್ನೋ ಅವರ ಆ್ಯಪಲ್ಲಿ ಬರುತ್ತೆ, ಏರ್ ಇಂಡಿಯಾ ಅವ್ರ ವೆಬ್ಸೈಟು ಅವ್ರ ವೆಬ್ ಅವರ ಆ್ಯಪಲ್ಲಿ ಬರುತ್ತೆ. ವಿಸ್ತಾರ ಬಂದ್ಬಿಟ್ಟು ನಿಮಗೆ ಸಿ ವಿ ಪಾಯಿಂಟ್ಸ್ ಕೊಡ್ತಾರೆ. ಸೊ ಈ ಸಿ ವಿ ಪಾಯಿಂಟ್ಸ್ ಬಂದ್ಬಿಟ್ಟು ಒಂದು ರೂಪಾಯಿಗೆ ಒಂದು ಸಿ ವಿ ಪಾಯಿಂಟ್. ಸೊ ನೀವೊಂದು ಚೆನ್ನಾಗಿ ಫ್ರೀಕ್ವೆಂಟ್ ಟ್ರಾವೆಲರ್ ಆದಾಗ ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಇನ್ನೊಂದು ಮಾಸ್ಟರ್ ಟಿಪ್ ಏನು ಅಂದರೆ, ವಿಸ್ತಾರ ನೀವು ಹಿಂದೆ ಟ್ರಾವೆಲ್ ಮಾಡಿದ್ದೀರಾ, ಅದನ್ನು ನಾನು ಪಾಯಿಂಟ್ಸ್ ಮಾಡ್ಕೋಬೇಕು ಅಂದರೆ ನಾನು ಈ ಸ್ಕ್ರೀನಲ್ಲಿ ತೋರಿಸ್ದಂಗೆ ರೆಟ್ರೋ ಪಾಯಿಂಟ್ಸ್ ಅಂತ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಬುಕ್ಕಿಂಗ್ I D ಹಾಕಿದ್ರೆ ಹಿಂದೆ ಟ್ರಾವೆಲ್ ಮಾಡಿರುವಂಥ ವಿಸ್ತಾರ ಫ್ಲೈಟ್ಸ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಸೊ ಆ ಡೀಟೇಲ್ಸ್ನು ನೀವು ಫ್ರೀಕ್ವೆಂಟ್ ಫ್ಲೈಯರ್ ಪ್ರೋಗ್ರಾಮ್ಸಲ್ಲಿನೂ ಕೂಡ ನೀವು ಸ್ವಲ್ಪ ಪಾಯಿಂಟ್ಸ್ ಮಾಡಿಕೊಂಡು ಅದನ್ನು ರೆಡಿ ಮಾಡ್ಕೋಬೋದು. ಇದಾಗಿತ್ತು ಪ್ರೋ ಟಿಪ್. ಬನ್ನಿ ಸಿಗೋಣ ಮಾರಿಷಸಲ್ಲಿ. ಮಾರಿಷಸಲ್ಲಿ ಏನು ನೋಡ್ಬೋದು, ಏನೆಲ್ಲ ವಿಶೇಷತೆಗಳಿದೆ. ತುಂಬ ಬ್ಯೂಟಿಫುಲ್ ಐಲ್ಯಾಂಡ್, ತುಂಬಾ ಸಿಮಿಲಾರಿಟೀಸ್ ಇದೆ, ತುಂಬಾ ಕನೆಕ್ಟೆಡ್ ಹಿಸ್ಟ್ರಿ ಇದೆ ಇಂಡಿಯಾ ಜೊತೆ ಮಾರಿಷಸಲ್ಲಿ. ತುಂಬಾ ದೇವಸ್ಥಾನಗಳಿದೆ. ಒಂದೊಂದಾಗಿ ನಿಮಗೆ ನಾವು ಮಾರಿಷಸನ್ನು ದರ್ಶನ ಕೊಡ್ತೀವಿ, ತೋರಿಸ್ತೀವಿ ದ ನಮ್ಮ ಮಾರಿಷಸ್ ಯಾವ ರೀತಿ ಇದೆ ಅಂತೇಳಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರ ನಮ್ಮನ್ನು ಸಪೋರ್ಟ್ ಮಾಡ್ತಾ ಇರಿ. ನಮಸ್ತೆ Travelories.